ಸೊ ಎಸ್, ಇವತ್ತು ಸಂಕ್ರಾಂತಿ ಹಬ್ಬ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ಕೆಲಸ ಮಾಡಿ ಬ್ರೇಕ್ಫಾಸ್ಟ್ ಮಾಡೋ ಅಷ್ಟರಲ್ಲಿ ಟೆನ್ ತರ್ಟಿ ಲೆವೆನ್ ಆಯಿತು ಅಂತ ಅನ್ಕೋತೀನಿ. ಇವತ್ತೇನಿಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡಿದ್ವಿ, ಮತ್ತು ಹೂಕೋಸು ಪಲ್ಯ ಮತ್ತು ವಡೆ ಮಾಡಿದ್ವಿ. ಇನ್ನು ಒಬ್ಬಟ್ಟೆಲ್ಲ ಮಾಡೋದು ಬಾಕಿ ಇದೆ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
So hi hello welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಎಲ್ಲರೂ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ಹೆಣ್ಣು ಮಕ್ಕಳಿಗೆ ಹಬ್ಬ ಅಂತ ಬಂತು ಅಂತಂದ್ರೆ ಏನು ದೊಡ್ಡ ಇದು ಅಂತಂದರೆ ರೆಡಿಯಾಗಿ ವಿಡಿಯೋ ಮಾಡೋದಕ್ಕಿಂತ ಹಬ್ಬಗಳು ಅಂತಂದರೆ ಕೆಲಸಗಳು, ಮನೆ ರೆಡಿ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು, ಸ್ಪೆಷಲ್ ಸ್ಪೆಷಲ್ ವೆರೈಟಿ ಅಡುಗೆಗಳನ್ನ ಮಾಡಬೇಕು. ಹಬ್ಬ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಅದೇ ಗಂಡಸ್ರಿಗಾದ್ರೆ ಏನು ಕೆಲಸನೂ ಇರಲ್ಲ. ನಮ್ಮನೇಲಿ ಎದ್ದಿದ್ದೇ ಒಂಬತ್ತುವರೆ ಇವರು, ನಾನು ಮಮ್ಮಿ ಐದೂವರೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಎಲ್ಲ ಆಗೋಗಿತ್ತು. ಇನ್ನು ಸ್ನಾನ ಒಂದು ಮಾಡಿ ಪೂಜೆ ಒಂದು ಆಗ್ಬೇಕಿತ್ತಷ್ಟೇ.
ಪಪ್ಪ ನಾನು ಲೇಟಾಗಿ ಎದ್ದಿದ್ದು.
ಸೊ ಲೇಟಾಗಿ ಎದ್ದು ರೆಡಿ ಎಲ್ಲ ಆದರು. ಸೊ ಬೆಳಗ್ಗೆ ಏನಿಲ್ಲ, ನಮ್ಮನೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಿನ್ನೆ ಕೆಲಸದ ಟಯರ್ಡ್ಗೆ ಮಧ್ಯಾಹ್ನನೇ ಮಲ್ಕೊಬಿಟ್ಟಿದ್ದೆ ನಾನು. ಎದ್ದಿದ್ದೆ ಟೂ ತರ್ಟಿ ಆಯಿತು. ಇವತ್ತು ಒಂದು ಭರ್ಜರಿ ಕೆಲಸ ಇದೆ, ಹಳಿಮೈ ಹಿಂಗೆ ಒಬ್ಬಟ್ಟು ಮಾಡಬೇಕು ಅಂತ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇವಾಗ ಹೋಗಿ ಒತ್ತಿಸ್ಬೇಕು ಸುನೀಲ್ ಹತ್ರ. ಒಬ್ಬಟ್ಟು ತಟ್ಟೋದಕ್ಕೆ ರೆಡಿನಾ?
ನನ್ನ ಹೆಂಡತಿ ರೆಡಿ ಆಗಿದ್ದಾಳೆ ಒಬ್ಬಟ್ಟು ತಟ್ಬೇಕಂತ.
ಅಮ್ಮ ಬಟ್ಟೆಗಳು
ನಾನಲ್ಲ, ನೀವು.
ಖುಷ್, ನೀನು ರೆಡಿನಾ ಒಬ್ಬಟ್ಟು ತಟ್ಟಕ್ಕೆ?
ಬಿಟ್ಕೊತಾ ಇದ್ದಾವೆ. ಹಾ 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 ಹಾ.
ತಿನ್ನಕ್ಕೆ ರೆಡಿನಾ? ಪಕ್ಕ ಜಾಸ್ತಿ ತಿಂತಾನೆ ಇವತ್ತು, ಇವತ್ತು ಸ್ಪೆಷಲ್ ಆಗಿ ಮಾಡಿದ್ದಾರೆ ಅಂದ್ಬಿಟ್ಟು.
ನೀವೇ ಜಾಸ್ತಿ ತಿನ್ನೋ. ನಾನೆಲ್ಲ ಮಾಡ್ತಾರೆ, ನಂಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ. ಮಮ್ಮಿ ಮಾಡ್ತಾರೆ, ಸುನೀಲ್ ಒತ್ತುತ್ತಾರೆ, ನಾನು ಬೇಯಿಸ್ತೀನಿ. ಬೇಯ್ಸೋಕೆ ಮಾತ್ರ ಬರುತ್ತೆ.
ನೋಡೋಣ ಯಾರು ಬೇಯಿಸ್ತಾರೆ, ಯಾರು ಚೆನ್ನಾಗಿ ತಿಂತಾರೆ ಅಂತ ಇವತ್ತು ಕಾಂಪಿಟೇಷನ್ ಬೇರೆ ಇಡೋಣ.
ಮಮ್ಮ ಬೈಸೋದು, ನಮ್ಮ ಪಪ್ಪ ತತ್ತುತ್ತಿದೆ, ಅಮ್ಮಮ್ಮ ಮಾಡ್ತಿದೆ,
ಹ್ಮ್ ನೀನ್ ತಿನ್ನೋದು.
ಓಕೆ
ನಾನು ತಿನ್ನೋದು.
ಸೊ ಹೋಗೋಣ ಇವಾಗ, ಎಲ್ಲ ರೆಡಿ ಮಾಡೋಣ. ಅದು ತಲೆಗೆ ಬಿದ್ರೆ ಖುಷು.
ಅಯ್ಯೋ, ತಲೆಗೆ ಬೀಳಲ್ಲ.
ಸೊ ಬನ್ನಿ. ಆ, ಇವತ್ತೇನಿಲ್ಲ, ಸಂಕ್ರಾಂತಿ ಅಂದ್ರೆ ಮಾಮೂಲಿ. ಸುನೀಲ್ ಏನ್ ಫಸ್ಟ್ ಟೈಮ್ ಬಂದಿಲ್ಲ ಸಂಕ್ರಾಂತಿಗೆ. I think ನಾವು ಊರಲ್ಲಿದ್ದಾಗ ಒನ್ ಟೈಮ್ ಬಂದಿದ್ದಾರೆ, ಮತ್ತೆ ಲಾಸ್ಟ್ ಇಯರ್ ಅಲ್ಲ, ಅದಕ್ಕೆ ಲಾಸ್ಟ್ ಇಯರ್ ಒನ್ ಟೈಮ್ ಬಂದಿದ್ದಾರೆ. ಎಲ್ಲಿದ್ದಾಗ ನಾವು ಫಸ್ಟ್ ಮನೇಲಿ ಇದ್ವಲ್ಲ, ಫಸ್ಟ್ ನಾವು ಮೈಸೂರಿಗೆ ಬಂದ್ವಲ್ಲ, ಅವಾಗ ಫಸ್ಟ್ ಸಂಕ್ರಾಂತಿ ಮೈಸೂರಲ್ಲಿ ಅಟೆಂಡ್ ಮಾಡಿದ್ರು. ನೆಕ್ಸ್ಟ್ ಇವಾಗ, ಯಾಕಂದ್ರೆ ಲಾಸ್ಟ್ ಇಯರ್ ಅವ್ರು ಬಂದಿದ್ದೇನೆ ಏಪ್ರಿಲ್ಗೆ ಬಂದ್ರು, ಬುಜ್ಜಿ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಬಟ್ ಚೆನ್ನಾಗಿತ್ತು, ಒಳ್ಳೆ ಪೂಜೆ ಆಯಿತು. ಮೇಯ್ನು ಹಬ್ಬಗಳು ಅಂತಂದ್ರೆ ನಮಗೆ ನಮಗೆ ಹೆಂಗೆ ಅಂತಂದ್ರೆ ಪರ್ಸ್ನಲಿ ಮನೆ ನೀಟಾಗಿರ್ಬೇಕು, ಪೂಜೆ ಎಲ್ಲ ನೆಮ್ಮದಿಯಾಗಿ ನೀಟಾಗಿ ಆಗಬೇಕು, ಅದೇನೇ ಇಂಪಾರ್ಟೆಂಟು. ಇನ್ನು ಅಡುಗೆ ಊಟ ತಿಂಡಿ ಎಲ್ಲ ನೆಕ್ಸ್ಟು, ಅದು ಹತ್ತು ಗಂಟೆಗಾಗುತ್ತೋ ಹನ್ನೆರಡು ಗಂಟೆಗಾಗುತ್ತೋ ಗೊತ್ತಿಲ್ಲ. ಬಟ್ ನಮ್ಮನೆ ಇವತ್ತು ಎಂಟು ಗಂಟೆಗೆಲ್ಲ ವಡೆ ಮಾಡಿ, ಇಡ್ಲಿ ಮಾಡಿ, ಏನು ಹೂಕೋಸು ಗ್ರೇವಿ ಎಲ್ಲ ಮಾಡಿ ರೆಡಿ ಆಗಿತ್ತು. ಒಬ್ಬಟ್ಟನ್ನ ನಿಧಾನಕ್ಕೆ ತಿನ್ನೋಣ, ಯಾಕಂದರೆ ಒಬ್ಬಟ್ಟು ಅಂತಂದರೆ ಅಷ್ಟು ಲೈಕ್ ಮಾಡಲ್ಲ. ಒಂದರಿಂದ ಎರಡು ತಿನ್ನೋದೇ ಹೆಚ್ಚು ನಮ್ಮ ಮನೇಲೆಲ್ಲರೂ. ಸ್ವೀಟ್ ತಿನ್ನೋದು ಅಂದರೆ ಅಷ್ಟೇ, ಅದಕ್ಕೆ ಮೀರಿ ಲಿಮಿಟ್ನ ಯಾರು ಕ್ರಾಸ್ ಮಾಡೋದಿಲ್ಲ. ಹಾಗಾಗಿ ಓಕೆ, ಅದನ್ನು ಈವ್ನಿಂಗ್ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀವಿ.
ಖುಷ್,
ಸೊ ಬನ್ನಿ, ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಹೋಗೋಣ.
ಹಾ.
ಟೆರೆಸ್ ಮೇಲೆ ಬಟ್ಟೆಗಳಿತ್ತು, ಅದನ್ನ ಎತ್ಕೊಂಡು ಹೋಗಿ ಬಂದಿದ್ವಿ. ಬಾ ಖುಷ್. ಸೊ ಎಸ್, ಇವತ್ತು ಸಂಕ್ರಾಂತಿ ಸ್ಪೆಷಲ್ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಒಬ್ಬಟ್ಟು ಮಾಡ್ತಾ ಇದ್ದೀವಿ. ಒಬ್ಬಟ್ಟು ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಜಾಸ್ತಿ ಎಲ್ಲ ಮಾಡಲ್ಲ, ನಾನು ಅವಾಗಲೇ ಹೇಳ್ದಂಗೆ. ಅಂದರೆ ಜಸ್ಟ್ ಕ್ರೇವಿಂಗ್ಸ್ ಥರ ಲೈಟಾಗೆ ಒಬ್ಬಟ್ಟು ತಿನ್ನಂಗೂ ಇರಬೇಕು, ಹಬ್ಬ ಹಬ್ಬದ್ದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅನ್ನಂಗೂ ಇರಬೇಕು. ಹಾಗಾಗಿ ಇಲ್ಲಿ ಒಂದಷ್ಟು ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟೇ ಮೇಯ್ನ್ ಥಿಂಗ್ ಅಂತಂದರೆ ಕಡಲೆ ಒಬ್ಬಟ್ಟು.
ಕಡಲೆ ಒಬ್ಬಟ್ಟು, ಕಡಲೆ ಒಬ್ಬಟ್ಟು,
ಇಲ್ಲಿಗೆ ಏಲಕ್ಕಿ, ಒಣಶುಂಠಿ ಹಾಕಿ ಪೌಡರ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದು
ತೆಂಗಿನಕಾಯಿ ತುರಿ,
ತೆಂಗಿನಕಾಯಿ ತುರಿನೂ ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಇದು ಬಂದು ಮೈದಾ, ಸ್ವಲ್ಪ
ರವೆ, ಚಿರೋಟಿ ರವೆ ಮತ್ತು ಸ್ವಲ್ಪ ಮೈದಾ ಹಾಕಿ ಮ್ಯಾರಿನೇಟ್.
ಚಿರೋಟಿ ರವೆ, ಮೈದಾ, ಪಿಂಚ್ ಆಫ್ ಟರ್ಮರಿಕ್ನ ಹಾಕಿ ಮಿಕ್ಸ್ ಮಾಡಿಟ್ಟಿರೋದು. ಮತ್ತು ಬೆಲ್ಲ, ಸ್ವೀಟ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ಎಸ್, ಇವಾಗ ಹೂರ್ಣ ಎಲ್ಲ ರೆಡಿಯಾಗಿ ತಣ್ಣಗಾಗಿದ್ದು ಆಯಿತು. ನಮ್ಮ ಮಮ್ಮಿ ಒಬ್ಬಟ್ಟು ತಟ್ತಾ ಇದ್ದಾರೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಬಂತು. first ಒಬ್ಬಟ್ಟು
S S S S ಈಗಿದೆ ನೋಡಿಯಪ್ಪ ಒಬ್ಬಟ್ಟು. ಎಸ್.
ಸೂಪರಾಗಿ ಬಂತು. ಬೇಕು ಅಂದರೆ ತಟ್ಬೋದು, ಇಲ್ಲ ಅಂತಂದರೆ ಲಟ್ಟಿಸ್ಬೋದು.
ಏ ಏ ಇಲ್ಲ, ಕೈಲಿ ಚ ಕೈಲಿ ಚೆನ್ನಾಗಿ ಬರ್ತದಲ್ಲಪ್ಪ,
ಕೈಯಲ್ಲ ಈಸಿಯಾಗಿ ತಟ್ಕೊಬಿಡ್ಬೋದು.
ನಮ್ಮಮ್ಮ, ಒಂದು ಸ್ವಲ್ಪ ತಿನ್ನು.
ಸಖತ್ತಾಗಿ ಬಂದಿದೆ. ಹಾಂ,
ನೋಡಿ, ನಮ್ಮ ಮನೆ ಒಬ್ಬಟ್ಟು ಉಬ್ತಾ ಇದೆ ಸಿಹಿ ಅಂತ, ಚೆನ್ನಾಗಿ ಬಂದಿದೆ.
wow, fantastic. Yes yes
ಒಳ್ಳೆ ಕಲರು, ಒಳ್ಳೆ ಶೇಪು, ಸಕ್ಕತ್ತಾಗಿರೋ ಒಬ್ಬಟ್ಟು.
yes, ತುಪ್ಪ ಚಲೋ ಆಯಿತು.
ನೈಟ್ ಅದು ಕೂಡ ವೀಡಿಯೋ ಮಾಡ್ಬೇಕಾರೆ.
ವಾಗ ನಾನೇನಪ್ಪ ಕಲರ್ಫುಲ್ ಆಗಿ ಮಿಂಚ.
ಹಾಂ, ಮಾಡೋಣ ಮಾಡೋಣ.
Hello hello sir.
So Sunil ತಟ್ತಾ ಇದ್ದಾರೆ ನೋಡಿ, ನೋವಾಗ್ತಾ ಇದೆ ನಂಗೆ.
ಎಸ್, ಇರು ಕುಷ್ಮಾ, ಹಿಂದೆ ಬಾ.
ಏ ನೀನು ತರ್ತೀಯ ಖುಷು?
ದಬ್ಬ ಕಳಿಯಪ್ಪ, ದಬ್ಬ ಕಳಿಯಪ್ಪ,
ನೀವು ತಟ್ರಪ್ಪ ಫಸ್ಟು, ತಬಾಕ್ಬೇಕು,
ಎಸ್.
ಮೆಲ್ಲಿಗೆ ಮೆಲ್ಲಿಗೆ ಮೆಲ್ಲಿಗೆ, ನೋವಾಗ್ಬಿಟ್ಟದು.
ಓಪನ್ ಆಗ್ಬಾರ್ದು.
ಹಿಂಗೆ ಎಲ್ಲ ಬೆರಳಲ್ಲಿ ಹಿಂಗೆ ತಟ್ಟಿಯಪ್ಪ, ಫುಲ್ ಬರಂಗೆ.
ಏನು ಇವ್ರು ಒಬ್ಬಟ್ಟು ಮಾಡ್ತಾ ಇರೋದು?
ಖುಷು,
ಇವ್ರ ಒಬ್ಬಟ್ಟನ್ನ ಇವ್ರಿಗೆ ತಿನ್ಸಿ
ಒಬ್ಬಟ್ಟಿ ಕೋಶ್, ನೀನು ತಿಂತೀಯನಾ?
ನಾನು ಮಾಡ್ತೀನಿ.
ತೋರಿಸ್ತೀನಿ ರೀ ಫ್ರೆಂಡ್ಸ್, ಎಲ್ಲ ಆಗ್ಲಿ ಆಮೇಲೆ ಹೆಂಗ್ ಬಂದಿರುತ್ತೆ ಅಂತ ನೋಡಿ.
ಇಲ್ಲ.
ನಿನಗೆ ಗನ್ನಿಡಿಯಕ್ಕೆ ಬಂದ ಪುಟ, ನನಗೆ ಗನ್ನಿಡಿಯಕ್ಕೆ ಬಂದ ಪುಟ.
ಇಲ್ಲ,
ಗನ್ನಿಡಿಯ ಕೈಲಿ ಗನ್ನೆ ಹಿಡಿಬೇಕು, ಒಬ್ಬಟ್ಟು ತಟ್ಟಕಾಯಿ ಒಬ್ಬಟ್ಟೆ ತಟ್ಟಬೇಕು.
ಅಡುಗೆ ಮಾಡೋಕೆ ಅಡುಗೆನೇ ಮಾಡೋದು.
ಹೌದು, ಗನ್ನಿಡಿಯ ಕೈ ಸೌಟ್ ಹಿಡಿಯಕ್ಕಾಗಲ್ಲ.
ಸೊ ನೋಡಿ ಫ್ರೆಂಡ್ಸ್, ನಮ್ಮ ಸುನೀಲ್ ಅವರು ಮೊಟ್ಟ ಮೊದಲನೇ ಬಾರಿಗೆ ತಟ್ಟಿರುವಂಥ ಒಬ್ಬಟ್ಟು.
ಒಬ್ಬಟ್ಟು ಹತ್ಬಿಟ್ಟು ಒಂದು ಖುಷಿಗೆ ಅಕಸ್ಮಾತ್ ಹೆಂಡತಿ ಆರಾಮಾಗಿ ಬೇಯಿಸ್ತಾ ಕೂತಾಳೆ ಪಾಪ.
ಹೌದು.
ಎಲ್ಲಪ್ಪ ನನ್ನ ಗಂಡ ಇದಾಗಿರೋದು.
ಓಹೋ, ತಟ್ಟಿದ್ದಾರೆ ಪಾಪ, ಬೇಡ ಇದು ಮಾಡೋದು ಅಂದ್ಬಿಟ್ಟು. ಪರವಾಗಿಲ್ಲ, ಚೆನ್ನಾಗಿದೆ. ಓ, ಆಚೆ ಪಚ ಪಚ ಅಂತ ಬಂದಿದೆ ಸ್ವಲ್ಪ.
ಓಕೆ, ಏನೇ ಆಗಲಿ, ಹೆಂಗೆ ತಟ್ಲಿ, ಏನೇ ಮಾಡಲಿ, ಹೊಟ್ಟೆಗೆ ಹೋಗೋದು ಅಲ್ವಾ?
ಕರೆಕ್ಟ್ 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 ಯಾಮಾರಿಸ್ಬಿಡ್ತಾರೆ ಹಿಂಗೇನು ಅವ್ರ ಮಾತಲ್ಲಿ. ನೋಡಿ, ನಮ್ಮ ಅತ್ತೆ ಹೆಂಗ್ ತಟ್ತಾ ಇದ್ರ ಅಂತ ತೋರ್ಸು
ಯಾರ್ಯಾರು ತಟ್ಟಾಗ ಗೊತ್ತಿಲ್ಲ ಅಂತ ತಟ್ತಾ ಬಿಡಿ ಸರ್.
ನೋಡ್ಕೊ.
ಓ, ಯಾರ್ಯಾರು ತಟ್ಟಕ್ ಬರಲ್ಲ, ನೋಡಿ ಕಲ್ತ್ಕೋಬೇಕಂತೆ.
ಹ್ಮ್.